Pratidina Devara Vakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಎಂಟನೇ ಅಧ್ಯಾಯ ಹದಿನೇಳನೆಯ ವಾಕ್ಯ, ಮಕ್ಕಳಾಗಿದ್ದರೆ ಬಾಧ್ಯರಾಗಿದ್ದೇವೆ, ದೇವರಿಗೆ ಬಾಧ್ಯರು, ಕ್ರಿಸ್ತನೊಂದಿಗೆ ಬಾಧ್ಯರು. ಹೇಗೆಂದರೆ ಕ್ರಿಸ್ತನಿಗೆ ಸಂಭವಿಸಿದ ಬಾಧೆಗಳಲ್ಲಿ ನಾವು ಪಾಲುಗಾರರಾಗುವುದಾದರೆ ಆತನ ಮಹಿಮೆಯಲ್ಲಿಯೂ ಪಾಲುಗಾರರಾಗುವೆವು. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ನಾವು ದೇವರಿಗೆ ಮಕ್ಕಳಾಗಿದ್ದೇವೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನ ರಕ್ತದ ಮೂಲಕವಾಗಿ ಪಾಪಗಳಿಂದ ತೊಳೆಯಲ್ಪಟ್ಟವರಾಗಿ ನೀತಿವಂತರಾಗಿರುವಂಥ ನಾವು ಈಗ ದೇವರನ್ನು ಅಪ್ಪ ತಂದೆ ಎಂಬುದಾಗಿ ಕರೆಯುವಂಥ ಬಾಧ್ಯತೆಯನ್ನ ಹೊಂದಿದ್ದೇವೆ. ಹಾಗಾಗಿ ನಾವು ದೇವರಿಗೆ ಮಕ್ಕಳಾಗಿದ್ದು ಆತನ ವಿಷಯಗಳಲ್ಲಿ, ಆತನಿಗಿರುವಂಥ ಕಾರ್ಯಗಳಲ್ಲಿ ಬಾಧ್ಯರಾಗಿದ್ದೇವೆ. ಅಂದರೆ ಕ್ರಿಸ್ತನ ಮೂಲಕವಾಗಿ ಕ್ರಿಸ್ತನಲ್ಲಿದ್ದುಕೊಂಡು ನಾವು ದೇವರಿಗೆ ಬಾಧ್ಯರಾಗಿದ್ದೇವೆ. ಅದು ಹೇಗೆಂದು ಹೇಳುವಾಗ, ಕ್ರಿಸ್ತನಿಗೆ ಸಂಭವಿಸಿದ ಬಾಧೆಗಳಲ್ಲಿ ನಾವು ಪಾಲುಗಾರರಾಗುವುದಾದರೆ ಆತನ ಮಹಿಮೆಯಲ್ಲಿಯೂ ಪಾಲುಗಾರರಾಗುವೆವು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಈ ಲೋಕದಲ್ಲಿ ನಾವು ಕ್ರೈಸ್ತ ಜೀವಿತವನ್ನು ನಡೆಸುವುದು ಅನ್ನುವಾಗ ಅದು ಸುಲಭವಾದ ಮಾರ್ಗವಾಗಿ ಇರುವುದಿಲ್ಲ. ಯೇಸು ಕ್ರಿಸ್ತನನ್ನು ಯಾವ ರೀತಿಯಾಗಿ ಲೋಕವು ಹಗೆ ಮಾಡಿತೋ, ಲೋಕದ ಕ್ರಿಯೆಗಳು ಆತನಿಗೆ ವಿರೋಧವಾಗಿ ನಿಂತವೋ, ಸೈತಾನನು ಹಲವು ವಿಧಗಳಲ್ಲಿ ಕುಯುಕ್ತಿಗಳನ್ನು ಮಾಡಿದನೋ, ಅನೇಕ ಧಾರ್ಮಿಕ ಮುಖಂಡರೇ ಆತನಿಗೆ ವಿರೋಧವಾಗಿ ಎದ್ದು ಹೊಟ್ಟೆ ಕಿಚ್ಚಿನಿಂದ ಕಾರ್ಯಗಳನ್ನು ಮಾಡಿದರೋ, ಈ ರೀತಿಯ ಕಾರ್ಯಗಳು ನಮ್ಮ ಜೀವಿತಗಳಲ್ಲಿ ಕೂಡ ಸಂಭವಿಸುತ್ತವೆ. ನೀವು ಅವರಿಗೆ ವಿರೋಧವಾಗಿ ಏನು ಮಾಡುವುದೇ ಬೇಡ, ನಿಮ್ಮಷ್ಟಕ್ಕೆ ನೀವು ಪರಿಶುದ್ಧರಾಗಿ ನೀತಿವಂತರಾಗಿ ದೇವರಿಗೆ ಭಯಪಟ್ಟು ವಾಕ್ಯಾನುಸಾರವಾಗಿ ಜೀವಿಸುತ್ತಾ ಇದ್ದರೆ ಸಾಕು. ಕಾರಣವೇ ಇಲ್ಲದೆ ಹಾಗೆ ಮಾಡುವವರು, ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚಿನಿಂದ ಕಾರ್ಯ ಮಾಡುವವರು, ನಿಮ್ಮನ್ನು ದ್ವೇಷಿಸುವಂಥವರು, ಉರಿಗೊಳ್ಳುವಂಥವರು, ನಿಮ್ಮ ನಾಶನವನ್ನು ಬಯಸುವಂಥವರು, ನಿಮಗೆ ಕೇಡನ್ನು ಮಾಡುವಂಥವರು, ನಿಮ್ಮ ಆಶೀರ್ವಾದಗಳನ್ನು ತಡೆಯುವಂಥವರು, ಈ ರೀತಿಯಾಗಿ ಹಲವು ವಿಧಗಳಲ್ಲಿ ಜನರು ನಿಮಗೆ ವಿರೋಧವಾಗಿ ಎದ್ದೇಳುತ್ತಾರೆ. ಇದು ಲೋಕದಲ್ಲಿ ಮಾತ್ರವಾ ಎಂದು ಕೇಳಿದರೆ ದೇವಜನರ ಮಧ್ಯದಲ್ಲಿ ಕೂಡ ಇಂಥವರು ಏಳುತ್ತಾರೆ. ಸಭೆಗಳಲ್ಲಿ, ಸೇವಕರುಗಳಲ್ಲಿ ಕೂಡ ಸೈತಾನನು ಈ ರೀತಿಯ ಕಾರ್ಯಗಳನ್ನು ಮಾಡಿ ದೇವರ ಮಕ್ಕಳನ್ನು ಕುಂದಿಸುವುದಕ್ಕೂ ಅವರನ್ನು ಪಾಪಕ್ಕೆ ದೊಬ್ಬುವುದಕ್ಕೂ ದೇವರು ಅವರಿಗೋಸ್ಕರ ನೇಮಿಸಿರುವಂಥ ನಿತ್ಯ ಜೀವವನ್ನು ಹೇಗಾದರೂ ತಪ್ಪಿಸಬೇಕೆಂಬುದಾಗಿ ಹಲವು ವಿಧಗಳಲ್ಲಿ ಪ್ರಯಾಸ ಪಡುತ್ತಾ ಇರುತ್ತಾನೆ. ಆದರೆ ಇಂತಹ ವಿಷಯಗಳು ಎದುರಾಗುವಾಗ, ಇಂತಹ ಶೋಧನೆಗಳು, ಪರೀಕ್ಷೆಗಳು, ತಡೆಗಳು ನಿಮಗೆ ವಿರೋಧವಾಗಿ ನಿಲ್ಲುವಾಗ ಭಯಪಡಬೇಡಿ. ಇದೆಲ್ಲವೂ ಕೂಡ ಯೇಸು ಕ್ರಿಸ್ತನಿಗೆ ಸಂಭವಿಸಿತು. ಈ ಲೋಕವು ಮೊದಲನೇದಾಗಿ ಯೇಸು ಕ್ರಿಸ್ತನನ್ನು ಹಗೆ ಮಾಡಿ ಆತನನ್ನು ದ್ವೇಷಿಸಿ ಆತನಿಗೆ ವಿರೋಧವಾಗಿ ಕಾರ್ಯ ಮಾಡಿ ನಂತರ ಆತನಿಂದ ರಕ್ಷಿಸಲ್ಪಟ್ಟು ಆತನ ಹೆಸರಿನ ಮೇಲೆ ನಂಬಿಕೆಯನ್ನಿಟ್ಟು ಜೀವಿತವನ್ನು ನಡೆಸುತ್ತಿರುವಂತ ನಿಮಗೆ ವಿರೋಧವಾಗಿ ಕಾರ್ಯವನ್ನು ಮಾಡುತ್ತಾ ಇದೆ. ಆದ್ದರಿಂದ ಕ್ರಿಸ್ತನಲ್ಲಿದ್ದಂಥ ಅದೇ ಬಲವು ನಿಮ್ಮಲ್ಲಿ ಕೂಡ ಕಾರ್ಯ ಮಾಡಿ ಲೋಕವನ್ನು ಆತನು ಯಾವ ರೀತಿಯಾಗಿ ಜಯಿಸಿದನೋ, ಸೈತಾನನ್ನು ಆತನು ಯಾವ ರೀತಿಯಾಗಿ ಜಯಿಸಿದನೋ, ಅದೇ ರೀತಿಯಾಗಿ ನೀವು ಕೂಡ ಸೈತಾನನನ್ನು, ಲೋಕವನ್ನು ಜಯಿಸುತ್ತೀರಾ. ಆತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತರಾಗಿ ಪರಲೋಕ ರಾಜ್ಯದ ಬಾಧ್ಯಸ್ಥರಾಗಿ ಜೀವಿತವನ್ನ ಮುನ್ನಡೆಸಿ ಆ ಗುರಿಯನ್ನ ಮುಟ್ಟಲಿದ್ದೀರಾ. ಆದ್ದರಿಂದ ಈ ಹಿಂಸೆಗಳು ಬರುವಾಗ ಕುಗ್ಗಿ ಹೋಗಬೇಡಿ. ಇದು ಕ್ರಿಸ್ತನಿಗೆ ಸಂಭವಿಸಿದ್ದರಿಂದ ನನಗೂ ಕೂಡ ಸಂಭವಿಸುತ್ತಾ ಇದೆ. ನಾನಾತನ ಬಾಧೆಗಳಲ್ಲಿ ಪಾಲುಗಾರನಾಗುತ್ತಾ ಇರುವುದರಿಂದ ಆತನ ಮಹಿಮೆಯಲ್ಲಿ ಕೂಡ ನಿಶ್ಚಯವಾಗಿ ಪಾಲುಗಾರನಾಗುತ್ತೇನೆ ಎಂಬಂತ ದೃಢತೆಯಿಂದ ಜೀವಿತವನ್ನು ನಡೆಸಿರಿ. ನಿಮ್ಮಲ್ಲಿ ಆ ದೃಢತೆ, ಧೈರ್ಯ ಬಂದರೆ ಸಾಕು, ಸೈತಾನನು ನಡುಗುತ್ತಾನೆ. ಆ ರೀತಿಯ ಬಲದಿಂದ ನೀವು ಮುಂದೆ ಸಾಗುವಾಗ ಸೈತಾನನ ಕಾರ್ಯಗಳೆಲ್ಲವೂ ಪುಡಿ ಪುಡಿಯಾಗಿ ಇಲ್ಲದೆ ಹೋಗಿ ನೀವಾದರೂ ಪೂರ್ಣ ಜಯವನ್ನ ಹೊಂದಲಿದ್ದೀರಾ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ದೇವರಿಗೆ ಬಾಧ್ಯಸ್ಥರಾಗಿದ್ದೇವೆ. ಕ್ರಿಸ್ತನ ಮೂಲಕವಾಗಿ ನಾವು ಪೂರ್ಣ ಜಯಶಾಲಿಗಳಾಗುತ್ತೇವೆ. ಆದ್ದರಿಂದ ಇಹಲೋಕದ ಕಷ್ಟಗಳು ಬಂದರೂ ಕೂಡ ನಾವು ಜಯಶಾಲಿಗಳೇ ಎಂಬುದನ್ನು ಅರಿತು ನಮಗೋಸ್ಕರ ಸಿದ್ಧವಾಗಿರುವಂಥ ಮಹಿಮೆಯ ಮೇಲೆ ದೃಷ್ಟಿಯನ್ನ ಇಟ್ಟು ವಿಧೇಯತೆಯಿಂದ, ಸಮರ್ಪಣೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಾವು ದೇವರಿಗೆ ಮಕ್ಕಳಾಗಿದ್ದೇವೆ, ನಿನಗೆ ಬಾಧ್ಯಸ್ಥರಾಗಿದ್ದೇವೆ. ಕ್ರಿಸ್ತನಲ್ಲಿ ಬಾಧ್ಯಸ್ಥರಾಗಿ ಆತನಿಗೆ ಸಂಭವಿಸಿದಂಥ ಈ ಬಾಧೆಗಳಲ್ಲಿ ಕರ್ತನೆ ನಾವು ಪಾಲುಗಾರರಾಗುವಂಥ ಒಂದು ಶ್ರೇಷ್ಠ ಭಾಗ್ಯವನ್ನ ಪಡೆದಿರುವುದರಿಂದ ನಾವು ಮಹಿಮೆಯಲ್ಲಿ ಕೂಡ ಪಾಲುಗಾರರಾಗುತ್ತೇವೆ. ನಮಗೆ ಆ ಶ್ರೇಷ್ಠವಾದಂಥ ಜಯವು ಉಂಟೆಂಬುದನ್ನು ಅರಿತು ಧೈರ್ಯವಾಗಿಯೂ ದೃಢತೆಯಿಂದಲೂ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಕ್ರಿಸ್ತನು ಜಯಿಸಿದ ಹಾಗೆ ನಾವು ಕೂಡ ಸೈತಾನನನ್ನು, ಲೋಕವನ್ನು ಜಯಿಸುತ್ತೇವೆ, ಪಾಪಗಳ ಮೇಲೆ ಜಯ ಹೊಂದುತ್ತೇವೆ, ಪೂರ್ಣ ಜಯಶಾಲಿಗಳಾಗಿ ಪರಲೋಕ ರಾಜ್ಯವನ್ನು ಪ್ರವೇಶಿಸುತ್ತೇವೆ. ಆ ಒಂದು ದೃಢತೆಯಿಂದ, ಧೈರ್ಯದಿಂದ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಬಲವನ್ನು, ಕೃಪೆಯನ್ನು ಅನುಗ್ರಹಿಸು. ಸೈತಾನನು ಹಿಂದೆ ಸೋತು ಹೋಗಲಿ, ಅವನ ಕ್ರಿಯೆಗಳು ನಾಶವಾಗಲಿ. ಕ್ರಿಸ್ತನ ಬಲವು ಜೀವಿತಗಳಲ್ಲಿ ಪೂರ್ಣ ಸಾಧಕವಾಗಿ ಜಯದ ಮೇಲೆ ಜಯವನ್ನು ಅನುಗ್ರಹಿಸುತ್ತಾ ಬಲದಲ್ಲಿಯೂ ಕೃಪೆಯಲ್ಲಿಯೂ ಅಭಿವೃದ್ಧಿಗೊಳ್ಳುತ್ತಾ ಮುನ್ನಡೆಯುವುದಕ್ಕೆ ಸಹಾಯ ಮಾಡು ಅಪ್ಪ. ತಂದೆಯ ನಿನ್ನತೆಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.